ಓ ಕುತ್ಕೊಳ್ಳಿ, ಕಾಫಿ ಮಾಡ್ಕೊಬತ್ತೀನಿ. ಅಯ್ಯೋ, ಯಾವ ಕಾಫಿನೂ ಬೇಡ, ಏನು ಬೇಡ, ಸುಮ್ಮನಿರ್ಲ. ನೀನು ಕುಟೋಸಿ ಮಾತಾಡಬೇಕು. ಅತ್ತೆ, ಅವ್ವ, ಏನಿದೆ ಅಟವ? ಯಾಕೆ ಎಲ್ಲ ಬಂದಿದ್ದೀರಿ? ಯಾಕವ ಬರ್ಬೇಡ್ದ ಬರ್ಬೇಡ್ದವ? ಅಲ್ಲ, ಏನೋ ಮಾತಾಡ್ಬೇಕು ಅಂತ ಇದ್ದೀರಿ, ಎಲ್ಲ ಒಟ್ಟಿಗೂ ಬೇರೆ ಬಂದಿದ್ದೀರಲ್ಲ, ಅದಕ್ಕೆ ಕೇಳಿದೆ. ಅಯ್ಯೋ, ಏನು ಇಲ್ಲ ಕಣವ. ಹೇಳಕ್ಕ ಮಾತಾಡಕ. ನನ್ನ ತಂಗಿ ಊರಿಗೆ ಹೋಗಿದೆ ಮಗ. ಅಲ್ಲಿ ನನ್ನ ತಂಗಿ ಮನೆ ಒತ್ತಿಯವರು ಒಬ್ರು ಅಕ್ಕ ಹೇಳಿದ್ರು, ಮಗನ್ಗೇನೋ ಮದುವಾಗಿ ಮೂರು ವರ್ಷ ಏನೋ, ಮೂರು ಕಡೆ ನಾಲ್ಕು ವರ್ಷ ಆಗಿರೋದಂತೆ. ಒಂದು ಹೆಣ್ಮಗ ಇದ್ಕೊಂಡು ಒಂದು ವರ್ಷ ಇದ್ಲಂತೆ, ಹೆರಿಗೆ ಆದ್ಮೇಲೆ ಒಂದು ವರ್ಷ ಇದ್ದು ಹುಷಾರು ತಪ್ಪಿ ಸತ್ತೋದ್ಲಂತೆ. ಅವಳಿಗೆ ಆ ವೈದ್ಯನ್ಗೆ ಎಲ್ಲಾರೇ ಒಂದು ಹೆಣ್ಣಿದ್ರು ನೋಡಿ ಅಂತಿದ್ರು. ಅದಕ್ಕೆ ನಿನ್ನೆ ಅನ್ಸ್ಕೊಂಡೆ ನಾನು. ಅದಕ್ಕೆ ನಿಮ್ಮ ಅತ್ತೆ ನಿಮ್ಮ ಅತ್ತಿಗೆ ಎಲ್ಲಾರು ಕುಟುಂಬ ಮಾತಾಡಿದ್ಕೆ ಅವರು ಒಪ್ಕೊಂಡ್ರವ, ಆಯಿತು ಮಾಡ್ತೀವಿ ಮದುವೆ ಅಂತ. ನಿನ್ನ ಅಭಿಪ್ರಾಯನ ಕೇಳ್ಬೇಕಲ್ಲವ, ಅದಕ್ಕೆ ಬಂದೋಕನ್ ಮಗ. ಮುಚ್ಕೊಂಡೇನು ಮುಚ್ಕೊಂಡು ಮಾತಾಡೋ ಮಾತ್ಕೊಳ ಇವು, ನ್ಯಾರ ನ್ಯಾರವಾಗಿ ಮಾತಾಡಬೇಕು, ಎದೋಗ ಮತ್ತೆ ಬಿದ್ದೋಲಿ ಅದೇ ಹಂಗಾರೆ ಅಲ್ಲಿ ಮುಂದಕ್ಕೆ. ನೋಡಿ, ಬೇಜಾರು ಮಾಡ್ಕೋಬೇಡಿ, ನನಗೆ ಆ ಸುದ್ದಿನೇ ಹೇಳ್ಬೇಡಿ ನೀವು. ನನ್ನ ಮದುವೆಗಿದ್ವೆ ಸುದ್ದಿನೇ ಬೇಡ ನನಗೆ. ಯಾಕವ ಯಾಕಂಗಂದೀಯ ನೀನು? ಯಾಕೆ ಆಯ್ಕಿಲ್ಲ ಅಂದೀಯ ನೀನು? ಹಾಂ, ಒಪ್ಕೊ ಸುಮ್ಮನೆ ನೀನು. ಏನು ನಿನ್ನ ಗಂಡ ಏನು ಏನು ಬೇಕಾದಾಗ ನೋಡ್ಕೊಂಡಿತ್ತಿಲ್ಲ, ಒಪ್ಕೊಂಡು ಸುಮ್ಮನೆ ಆಗದ್ ಕಲಿ ಮಗ, ಆಗದ್ ಕಲಿಯವ. ಏನೋ ಇಲ್ಲಿ ಗಂಟ ಆಗಿದಾಯ್ತು, ಇನ್ನು ಮುಂದಕ್ಕಾರೆ ಜೀವನ ಚೆನ್ನಾಗಿರ್ಲಿ ನಿಂದು. ಪಾಪ ನಾವು ಏನು ನೋಡ್ತಾ ನಮಗೂ ಬೇಜಾರಾಯ್ತದೆ ಕಣ್ಮಗ. ಆ ಮಗಿನ ಕಟ್ಕೊಂಡು ವನವಾಸ ಹತ್ತದ, ನಮಗೂ ಬೇಜಾರಾಯ್ತದೆ. ಏನಿದದ ನಿನ್ನ ಗಂಡ ಮನೆ? ಏನು ಮನಿದದ, ಆಸ್ತಿದದ, ಬದುಕಿದದ, ಏನಿದದವ? ಆಗು ಸುಮ್ಮನೆ ಒಪ್ಕೊಂಡು ಆಗು, ಯಾಗೋ ನೆಮ್ಮದಿಯಾಗಿರ್ಬೋದು. ಮಗಿರು ಚೆನ್ನಾಗಿ ನೋಡ್ಕೊತಾರೆ. ಈಗ ಅವನು ನೊಂದವನೇ, ಒಂದು ಮಗ ಬೇರೆ ಅದೇ ಅಂದರೆ ನೊಂದಿ ಬೆಂದಿರ್ತಾನೆ ಅವನುವೇ, ಅವನಿಗೂ ಕಷ್ಟ ಗೊತ್ತಿರ್ತದೆ. ಹೊಂದಾಣಿಕೆ ಮಾಡ್ಕೊಂಡು ಹೆಂಗೋ ಇಬ್ಬರು ಹೋಗ್ಬೋದು. ಸುಮ್ಮನೆ ಒಪ್ಕೊ ಮಗ. ಅಯ್ಯೋ ನೋಡಿ, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲ್ಗಾರ ಬೀಳ್ತೀನಿ. ನನಗೆ ಮಾತ್ರ ನೀವು ಮಾತ್ರ ನನಗೆ ಮದುವೆಗಿದ್ವೆ ಸುದ್ದಿನೇ ಎತ್ಬೇಡಿ. ನಂಗೆ ನಿಜಕ್ಕೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಆವತ್ತು ಹೇಳಿದ್ದು ಅಷ್ಟೇ, ಇವತ್ತು ಹೇಳಿದ್ದು ಅಷ್ಟೇ, ಯಾವಾಗ ಹೇಳೋದು ಅಷ್ಟೇ. ನನ್ನ ಜೀವನದಲ್ಲಿ ಅವನು ಮೊದಲು ಗಂಡ ಅಂತ ಬಂದ, ಮುಗೀತು ನನ್ನ ಜೀವನ. ಅವನು ಅವನು ಸುಖವಾಗಿದ್ರು ಅವನ ಜೊತೆ, ಕಷ್ಟಪಟ್ಟರು ಅವನ ಜೊತೆ. ಈಗ ಹೋಗವನೇ ಹೋದ್ರು ಅವ್ನು ನನ್ನ ಗಂಡ ಹೊರ್ತು ನಾನು ಇನ್ನೊಬ್ಬನಿಗೆ ನಾನು ಮನ್ಸು ಕೊಡೋಕ್ಕೂ ಇಲ್ಲ, ಮದುವೆ ಮಾಡ್ಕೊಳಕ್ಕೂ ಇಲ್ಲ. ನನಗೆ ಬೇಡವಾ ಬೇಡ, ಈ ಸವಾಸ ಬೇಡ. ಒಬ್ಬನ ಕಟ್ಕೊಂಡು ಅವನಿಂದಲೇ ಸುಖ ಅನುಭವಿಸಿರೋ ಸಾಕು. ನಾನು ನಾನು ಇನ್ನು ಯಾವುದೇ ಕಾರಣಕ್ಕೂ ನಾನು ನನ್ನ ಮದುವೆ ಅಂತ ನನ್ನ ಕನಸು ಮನಸ್ಸಲ್ಲಿ ನಾನು ಯತ್ನೂ ಮಾಡಿಲ್ಲ, ನಾನು ಆಗಕ್ಕೂ ಇಲ್ಲ. ಮಗ ಯಾಕೆ ಹಿಂಗೆ ಹಠ ಮಾಡಿಯೇ? ನೋಡು, ನಾನು ಹೇಳ್ತೀನಿ, ನನ್ನ ಮಗ ಎಷ್ಟು ಮಟ್ಟಿಗೆ ನೋಡ್ಕೊಂಡ ಅನ್ನೋದು ನನಗೆ ಗೊತ್ತು, ಆಯಿತಾ? ಆ ನನ್ನ ಮಗನಿಂದ ನೀನು ಸುಖ ಪಟ್ಟಿರೋದು ಅಷ್ಟರಲ್ಲೇ ಅದೇ. ಸುಮ್ಮನೆ ಒಪ್ಕೊಂಡು ಆಗ ಮಗ, ಆಗವ ಆಗು. ನೋಡು, ನಾನು ತಾಯಿಯಾಗಿ ನಿಂತ್ಕೊಂಡು ನಿನಗೆ ದಾರಿ ಉತ್ ಕಳಿಸ್ತೀನಿ, ಆಯಿತಾ? ನನ್ನ ಮಗ ಮಾಡಿದ ತಪ್ಪಿಗೆ ನಾನು ನನ್ನ ಪಶ್ಚಾತ್ತಾಪ ಸಾಯಗಂಟು ಪಶ್ಚಾತ್ತಾಪ ಪಡಂಗೆ ಮಾಡ್ಬೇಡ ಕಣ್ಮಗಳೇ. ಒಪ್ಕೊಂಡು ನೀನು, ಒಪ್ಕೊಂಡು ಆಗು ನೀನು, ಚೆನ್ನಾಗಿರ್ಬೋದು ಆಗವ, ತಲೆಗೆಡ್ಸ್ಕೊಬೇಡ ಆಗು. ನೋಡಿ, ಯಾರು ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಯಾವುದೇ ಕಾರಣಕ್ಕೂ ನನಗೆ ನನ್ನ ಮದುವೆ ನಾನು ಯಾವ ಕಾರಣಕ್ಕೂ ಆಯ್ಕಿಲ್ಲ. ಕಷ್ಟವೋ ಸುಖವೋ ನನ್ನ ಮಗಿನ ಸಾಕಬೇಕು ನಾನು. ನಿಮ್ದು ಅಮ್ಮಯ್ಯ ಅಂತೀನಿ. ಆ ವಿಷಯ ಕೇಳಿ ಕೇಳಿ ನನಗೆ ಇನ್ನು ಯಾವತ್ತೂ ಇದನ್ನ ಮದುವೆ ಸುದ್ದಿ ಎತ್ತನೇ ಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ, ನನಗೆ ಇಷ್ಟ ಇಲ್ಲ ನನಗೆ. ಯಾಕಾಟ ಮಾಡಿ ಮಗ, ಯಾಕಾಟ ಮಾಡಿಯೇ?
ನಾವೆಲ್ಲ ಹೇಳ್ತಾರ ನಿನ್ನ ಒಳ್ಳೇದ್ಕಲ್ವಾ? ಯಾಕೆ ಹೇಳ್ತಿದಾವ ಅಕ್ಕನ್ಗೆ ಹಣೆ ಬರ ಅಲ್ಲಿಂದ ಕೇಳ್ಕೊ ಬಂದು ಹೇಳ್ಬೇಕು ಅನ್ನೋದು ಏನಿದೆ ಹೇಳು. ಏನೋ ಪಾಪ ಚೆನ್ನಾಗಿರ್ಲಿ ಒಳ್ಳೆ ಹುಡುಗಿ ಅನ್ಬಿಟ್ಟು ಅವರು ಆಸೆ ಮಾಡ್ತಾರತ್ತಾನೆ. ಏ ಸುಮ್ಮನೆ ಒಪ್ಕೊಂಡು ಆಗ್ಬಿಟ್ಟು ನೆಮ್ಮದಿಯಾಗಿರೋದ್ ಕಲಿ.
ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ಕಣದ್ಕೆ, ನನಗಂತೂ ಇಷ್ಟ ಇಲ್ಲ. ದಯವಿಟ್ಟು ನಿಮ್ಮ ಕಾಲ್ಗಾರ ಬೀಳ್ತೀನಿ, ನನಗಂತೂ ಬಲವಂತ ಮಾಡಬೇಡಿ ನಿಮ್ದು ಅಮ್ಮಯ್ಯ. ನನಗೆ ಬೇಡ, ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ನನ್ನ ಜೀವನದಲ್ಲಿ ನನ್ನ ಮಗಿನ ಒಂದು ಸಾಕೊಂಡು ಅದಕ್ಕೊಂದು ಒಳ್ಳೆ ಭವಿಷ್ಯ ಕೊಟ್ಕೊಂಡು ಹೋದ್ರೆ ಸಾಕು. ನನಗೆ ಇನ್ನೊಂದು ಮದುವೆಗಿದ್ರೆ ಸುದ್ದಿನೇ ಎತ್ಬೇಡಿ ನೀವು. ನಿಮ್ದು ಅಮ್ಮಯ್ಯ ಅಂತೀನಿ. ಇವತ್ತಿಗೆ ಕೊನೆ, ಇನ್ನೊಂದ್ಸತಿ ನನ್ನ ಮದುವೆಗಿದ್ವೆ ಆಗು ಗೀಗು ಅಂತ ಎಣ್ಣೆ ಬೇಡಿ. ಬಾ ತಾಯಮ್ಮ, ಮಗ ಬಾ, ಒಳಿ ಅದೇ ಕೊಳಿಕ್ ಹೋದೆ ನೀನು, ಬಾ ಬಾ ಕುತ್ಕೊ ಮಾತಾಡ್ ಬಾ. ಒಳ್ಳೇದು ಕೆಟ್ಟದ ಕುತ್ಕೊಂಡು ಮಾತಾಡ್ದಾಗಲ್ವ ಗೊತ್ತಾಗೋದು. ಬೈರಿ ಬಾ, ಕುತ್ಕೊ ಮಾತಾಡು ಬಾ ಮಗ. ನೋಡಿ ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ನನಗೆ ಮದುವೆ ಸುದ್ದಿ ಮಾತ್ರ ಎತ್ಬೇಡಿ.
ಅಯ್ಯೋ ಒಪ್ಪಕ್ಕಿರಕಂದ್ ಬಿಡಕ ಹೇಳು, ಮದುವೆಗೆ ಒಪ್ಪಕ್ಕಿರಕಂದ್ ಬಿಡಿ ಹೆಣ್ಣು. ಅಯ್ಯೋ ಹಾಳ ತೊಡ್ಗಾಲ ಇಂಥ ಚಿಂದಂತ ಹೆಣ್ಣ ಬಿಟ್ಬಿಟ್ಟು ಹೋದ್ನಲ್ಲ, ಅವ್ನಿಗೆ ಏನು ಕೇಳಿ ಬಂದಿತ್ತಕ, ಏನು ಕೇಳಿ ಬಂದಿತ್ತು ಅವನಿಗೆ? ಇಷ್ಟು ಚಂದುಳ್ಳಿ ಹೆಣ್ಣು, ಇಷ್ಟು ಒಳ್ಳೆ ಬುದ್ಧಿ ಕಲ್ತಿರೋಳ್ನ ಬಿಟ್ಬಿಟ್ಟು ನೋಡು ಅಪ್ರಂಜಿ ಅಂತ ಹೆಣ್ಣು ಕೈಲದೆ ಬಿಟ್ಬಿಟ್ಟು ಹೋಗಿ ಬಾಯಿಗೆ ಮಣ್ಣು ಹಾಕ್ಸ್ಕೊಂಡದ ಬತ್ಕಡ ಬಾಯಿಗೆ. ಏನಾರು ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ, ಎಷ್ಟು ಚೆನ್ನಾಗಿರ್ಬೋದಾಗಿತ್ತು.
ಅಯ್ಯೋ ನಮ್ಮ ಮನೆಯವರು ಅಂಗಡಿ ಹಾಕೊಡ್ತೀನಿ ಅನ್ಕೊಂಡು ಎಲ್ಲ ಎಷ್ಟು ಇದು ಮಾಡಿದ್ರು ಗೊತ್ತಾ? ತೊಡಗಲ್ ನನ್ನ ಮಗ ಹೋದ ಪಾಪ. ಇವತ್ತು ಹೆಣ್ಣನ ಭವಿಷ್ಯ ನೋಡ್ರೆ ನಮಗೆ ಹೊಟ್ಟೆ ಉರಿತದೆ.
ಇನ್ನೇನು ಮಾಡೋಕ್ಕಾಗದು, ಅವಳು ಆಯ್ಕಿಲ್ಲ ಅಂದ್ರೆ ಅವ ಬಲವಂತದಿಂದ ಕಟ್ಬಿಟ್ಟು ಆಮೇಲೆ ತಿರ್ಗವ ನರ್ಕ ಅನ್ಬೋಸಿರ. ಬೇಡ ಬುಡಿ, ಬೇಡ ಬುಡಿ, ನನ್ನ ತಂಗಿ ಬತ್ತೆಯ ಹೇಳ್ ಕಳಿಸ್ಬಿಡ್ತೀವಿ, ಬೇಡ ಬುಡಿ. ಅಯ್ಯೋ ನೋಡ ಸುಮ್ಕಿರಕ್ಕೆ, ನಾನು ನಾಲ್ಕು ದಿವಸ ಏನು ಹೇಳ್ಬೇಡ, ಭಾನುವಾರ ಕಂಟ ನೋಡದ ಸುಮ್ಕಿರು. ಏನಂದಳು ಇನ್ನೊಂದು ಸತಿ ಇನ್ನೊಂದು ಮಾತು ಕೇಳ್ಕೊಂಡ್ಬೇಕಾರೆ ಇನ್ನೊಂದು ಎರಡು ದಿವಸ ಅಲ್ಲಿ ತಳಕ್ಕೆ ಕೇಳ್ತೀನಿ ಇನ್ನೊಂದು ಸತಿ ಬೇಕಾರೆ, ಆಮೇಲೆ ಬೇಕಾದ್ರೆ ನಿನ್ನ ತಂಗಿಗೆ ಹೇಳುವೆ ಸುಮ್ಕಿರಕ. ಹೆಂಗೋ ನನ್ನ ಮಗನಿಂದ ನೆಮ್ಮದಿ ಸಿಗ್ನಿಲ್ಲ, ಹೆಂಗೋ ಅವರಿಂದ ನೆಮ್ಮದಿಯಾಗಿರ್ಲಿ, ಹೆಂಗೋ ಒಳ್ಳೇದಾಗ ಸೇರ್ಕೊಳ್ಳಿ, ನೀನು ಒಳ್ಳೆ ಜನ ಅಂತೀಯಲ್ಲ ಅನ್ಕೊಂಡು ನನಗೂ ಆ ಪಾಟಿ ಆಸೆ ಮಾಡ್ತೇವೆ ಯಾಕ ನೋಡಕ ಇಲ್ಲಿ ಹಣೆ ಬರುವ ನಮ್ಮ ಮನೆ ಬರುವ ಹೆಂಗದೆ ಅಂದ್ಬಿಟ್ಟು. ಸರಿ ಆಯ್ತಾ ಸುಮ್ಮನಿರಕ, ಸರಿ ಆಯ್ತಾ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಭಗವಂತ ಏನು ಮಾಡಬೇಕು ಅಂತನೋ ಅದು ಮಾಡೇಬೇಕು, ಆಗ್ನೇಬೇಕು, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಭಾಳ ನೋವು ತಿಂದ ಇರೋದಕ್ಕೆ ಇವಳು ಬೇಡ ಅಂತ ಇರೋದಕ್ಕ ಬಿಡು ಸುಮ್ಮನೆ. ಇನ್ನು ಕೆತ್ಕಿ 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 ಅವಳು ಮನ್ಸು ನೋವು ಮಾಡೋಕ್ಕಿತ್ತವ ಬೇಡ ಅಂತವಳೆ ಅಲ್ವಾ, ಇನ್ನು ಯಾಕೆ ನನ್ನ ತಂಗಿ ಬಂದ್ರೆ ಯಾಕೆ ಹೇಳ್ ಕಳಿಸ್ಬಿಡ್ತೀನಿ ನಾನು. ಬೇಡ ಕಣವ ಬೇಡ ಅಂದ್ರು ಅವರು, ಹೋಗಂಗೆ ಅಂದ್ಬಿಡು, ನಾ ಮಾಡಕ್ಕಿಲ್ವಂತೆ ಅಂದ್ಬಿಟ್ಟು ಹೇಳ್ಬಿಡು ಅಂತ ಹೇಳ್ ಕಳಿಸ್ತೀನಿ ಬಿಡು. ಪಾಪ ಅದೇ ಹಾಕ್ಬೇಕು ಪಾಪ ಹೆಣ್ಗೆ ಮನ್ಸು ನೋವು ಮಾಡೋದು ಬೇಡ ಅಂತ ಅಂದಮೇಲೆ ಇನ್ನೇನು ನೋಡು, ಅಚ್ಚುಕಟ್ಟಾಗ ಅವರೇ ಬ ಬತ್ಕಡ್ತಾರೆ ಅಂದ್ರು ಬೇಡ ಅಂದ್ಲು ಅಂದರೆ ಅವಳ ಮನ್ಸಲ್ಲಿ ಮದುವೆ ಬಗ್ಗೆ ಆಸೆ ಇಲ್ಲ ಅಂತ ಸುಮ್ಮನೆ ಇಲ್ದೋದ ಆಸೆ ನಾವು ಕೆದಕ್ಬೇಡ್ದು. ನಾನು ಹಾಳಾದ ಮುಂದೆ ನಾನು ಯಾಕಾರು ಕೇಳೋದು ಅನಿಸ್ತದೆ.
ಅಯ್ಯೋ ಅದೇಕಮ್ಮ ಹಂಗಂದಿ, ಪಾಪ ಒಂದು ಒಳ್ಳೇದಾಗ್ಲಿ ಅಂತ ಅಲ್ವಾ ನೀವು ಕೇಳಿರೋದು? ನೀವು ಕೇಳಿದ್ರಲ್ಲ ಏನಾರು ತಪ್ಪಿದದ? ನಾವು ಹೆಂಗ ಮಾಡದ ಅಚ್ಚುಕಟ್ಟಾಗಿರ್ತಾಳೆ, ಹೆಂಗೋ ನಮ್ಮ ಅವ್ವ ಎಷ್ಟು ದಿವ್ಸಕ್ಕಂತ ನೋಡ್ಕೊಂಡದು, ಈಗಿದ್ದವ್ರಿಗೆ ಬೇಕಿರ ಏನೋ ಅಚ್ಚುಕಟ್ಟಾಗಿ ಇರಲಿ ಅಂತ ನಾವು ಆಸೆ ಮಾಡ್ದು. ಅವಳು ಒಪ್ನಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾದದು ಬಿಡಿ, ಬೇಡ ಅದೇನಾದದು ಇನ್ನೇನು ಮಾಡೋಕ್ಕಾದದು ಬುಡಾತ್ಮ, ಇನ್ನೇನು ಮಾಡೋಕ್ಕಾದದು.
ಸರಿ ಕಣವ, ನನ್ನ ತಂಗಿಗೆ ಹೇಳ್ ಕಳಿಸ್ತೀನಿ. ಹ್ಞೂ ಸರಿ ಮಗ, ಬರ್ತೀನಿ ಮತ್ತೆ ಹೋಯ್ತೀನಿ ಕೆಲಸ ಅದೇ. ಕುತ್ಕಕ ಕುತ್ಕೊಳ್ಳಿ, ಕಾಪಿನಾರು ಕುಡಿಯೂರಿ ಮಡಗಿಸ್ತೀನಿ. ಬೇಡ ಬೇಡ, ಯಾವ ಕಾಪಿನೂ ಬೇಡ, ಏನು ಬೇಡಕ, ಏನು ಬೇಡ, ಬೇಜಾರು ಮಾಡ್ಕೋಬೇಡ ಕಣವ ನನ್ನ ಸೊಸೆ ಹೆಂಗಂದಿದ್ಕೆ.
ಅದೇ ಗುಂಡಕ್ಕ ಅದೇ ಬೇಜಾರು ಮಾಡ್ಕೊಳ್ಳೋಣ. ಅವಳು ಹೇಳೋದ್ರಲ್ಲಿ ಏನು ತಪ್ಪಿದದು? ನಾವು ತಪ್ಪು ಮಾಡಂಗಿರೋದ ಹೆಣ್ಣ? ಹಾಂ, ನಿನ್ನ ಮಗನ ಬಗ್ಗೆ ನನಗೆ ನಿಜಕ್ಕೂ ಒಸಿ ಕೋಪ ತಕ್ಕಿಲ್ಲ ನನಗೆ. ಇಂಥ ಎಣ್ಣ ಬಿಟ್ಬಿಟ್ಟು ಹೋದ್ನಲ್ಲ ತೊಡಗಲ್ಲ ಅವನು, ಹೆಣ್ಣಿಗೆ ಕೈ ಕೊಡ್ಬೇಕಾಗಿತ್ತು ಅವನು ಟೋಪರ್ ನನ್ನ ಮಗ. ಅಯ್ ಹೋಗು, ಇಂಥ ಚಂದೊಳ್ಳಿ ಹೆಣ್ಣು ಕೊಟ್ಟು ಭಾಳ ಅದೃಷ್ಟ ಬೇಡವಾ ಅವನಿಗೆ? ಅದೃಷ್ಟ ಇಲ್ದೋದ್ ಕೇಳ್ಬೇಕ, ಅದೃಷ್ಟ ಇಲ್ದೋದ್ ಕೇಳ ತೊಡಗಲ್ಲ ನನ್ನ ಮಗ. ಬೋತ್ಕಡ ಬಾಯಿಗೆ ಮಣ್ಣು ಹಾಕೊಂಡು ಹೋಗಿದ್ದು. ಆಳ್ ಬಿದ್ದೋಲಿ ಹೋಗು, ಆಳ್ ಬಿದ್ದೋಗಿ ಯಾಕೆ ಕೊಟ್ಟೋರಂತೆ ಅವ್ನು ಕಟ್ಕೊಂಡೇನು ಲೋಪರ್ ನನ್ನ ಮಗನ. ಥೂ ತೊಡಗಲ್ಲ ನನ್ನ ಮಗನೇನ. ಅಲ್ಲ ನನ್ನ ಮಗನಿಗೆ ಎಷ್ಟು ಉಗ್ದಿ ಎಷ್ಟು ಉಗ್ಗೇನೆ ತೊಡಗ ನನ್ನ ಮಗ ಸತ್ತೋಗಿದ್ರು ಅವ್ನು ನಿಮ್ಗೆ ಸಾಯ ಬದುಕ್ಬೇಡ್ದು ಹಂಗೆ ಮಾಡೀನಿ. ಸತ್ತಿ ಸತ್ತಲಿದ್ದಾನ ನರ್ತಲಿದ್ದಾನೋ ಆ ನನ್ನ ಮಗ ಕಲ್ತಿರೋ ಬುದ್ಧಿಗೆ ಸ್ವರ್ಗದಲ್ಲಿ ಬೇರೆ ಇದ್ದಾನ, ನರ್ತಲ್ಲಿ ಸಿಕ್ಕಾಕೊಂಡು ಸಾಯ್ತಿರ್ತಾನೆ ಕತೆ ನನಗೆ ಗೊತ್ತಿಲ್ವಾ? ಆ ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ಬಾಳಟ ಮಾಡ್ಕೊಂಡು ಹೋಗಿದ್ರೆ ಇವತ್ತು ಯಾಕೆ ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು? ಪಾಪ ಹೆಣ್ಣು ಭಾಳ ಹಾಳು ಮಾಡಿ ಅದನ್ನ ಸುಳ್ಳು ಹೇಳ್ಕೊಂಡು ತಬ್ಲಿ ಅನಾಥ ಅನ್ಕೊಂಡು ಹೋಗ್ಬಿಟ್ಟು ಮದುವೆ ಆಗಿರೋದು ಕನಕ. ಅವೆಣ್ಣ ಪಾಪ ಭಾಳ ಹಾಳು ಮಾಡ್ದ ತೊಡ್ಗ ನನ್ನ ಮಗ. ಅವೆಣ್ಣ ಕಣ್ಣೀರು ಹಾಕಿದ್ರೆ ಸಾಪ ತಟ್ಟಕ್ಕಿಲ್ವ? ಇನ್ನೊಂದು ಜನದಲ್ಲಿ ಹುಟ್ಟು ಬರ್ಬಾರ್ದು ನನ್ನ ಮಗ. ಅಲ್ಲೋಪ ನನ್ನ ಮಗ. ಆ ನನ್ನ ಮಗನಿಂದ ಅರ್ಧ ನಿಮ್ದಿಲ್ದಂಗೆ ಆಯ್ತು ನನಗೆ. ಅಯ್ಯೋ ಇನ್ನು ಏನು ಮಾಡಿ ಸತ್ತೋದ ಅವ್ನಿಗೆ. ಎಷ್ಟು ಬೋದ್ರು ಅಷ್ಟೇ, ಆಡಿದ್ರು ಅಷ್ಟೇ, ಏನು ಬಂದನ ಸರಿ ಅದ ಬಿಡ್ರಕ್ಕ, ತಲೆಗೆಡ್ಸ್ಕೊಬೇಡಿ. ಹ್ಞೂ ಸರಿ ಕಣವ, ಹೋಯ್ತೀನಿ ನಾನು. ಕೆಲಸ ಅದೇ ಬಂದರೆ ಭಾನುವಾರ ಹೇಳಿ ಕಳಿಸ್ಬಿಡ್ತೀನಿ ಕಣವ ಪಾಪ. ಅದೇ ಹಾಕ್ಬೇಕು ಅವೆಣ್ಣ ಇನ್ನು ಬಲವಂತ ಮಾಡಕ್ಕೆ ಹೋಗ್ಬೇಡಿ ನೀವು. ಎಲ್ಗೂ ಅಲ್ಲಿಗೆ ಇಲ್ಲಿಗೆ ಅಂತ ಮದುವೆ ಆಗುವಂತವ ಬಲವಂತ ಮಾಡಬೇಡಿ ಪಾಪ ಬಿಡಿ. ಏನೋ ದಿರ ಗಂಟ ಅದು ಹೆಂಗೋ ಮುಗ್ಗ ಮುಗಿನ್ ಸಾಕೊಂಡು ಹೆಂಗೋ ಓದಿ ಅದ್ರ ಮೇಲೆ ಅವ್ರ ಹಣೆ ಬರ ಇದ್ದಂಗೆ ಭಗವಂತ ಹೆಂಗೆ ಮಾಡ್ತಾನಂಗೆ ಆಲಿ, ತಲೆ ಕೆಡ್ಸ್ಕೊಬೇಡಿ ಹೋಗಿ. ಕುತ್ಕಕ ಕುತ್ಕೊಳ್ಳಿ ಹೋಗಿವ್ರಂತೆ. ಇಲ್ಲ ಕನಕ ಹೋಯ್ತೀನಿ, ಬರಕಿಲ್ವ ನೀವು? ಇನ್ನೇನು ಬರ್ತೀನಿ ನಡೀರಿ, ನಡಿಯಕ ಹೋಗದ ಆಯ್ತ್ರಿ. ಹ್ಞೂ ಬಾ ಮತ್ತೆ ಆಮೇಲೆ ಬಂದಿಯಾ?
ಹ್ಞೂ ಆಮೇಲೆ ಬರ್ತೀನಿ ನಡ್ರತೆ.
ಕುತ್ಕೊಳ್ಳಿ ಒಂಚೂರು ಕಾಪಿನಾರು ಕುಡಿಯುವ್ರಿ. ಬೇಡಕ್ಕ ಸುಮ್ಕಿರಿ ಬಿಕ್ತೆಮ್ಮ, ಯಾವ ಕಾಪಿನೂ ಬೇಡ ಏನು ಬೇಡ.
ಅವ್ವ ನೋಡವ, ಒಪ್ಪನೇ ಇಲ್ವಲ್ಲವ?
ಒಪ್ಪಕ್ಕಿಲ್ಲ ಕಣವ, ನನಗೆ ಗೊತ್ತಿಲ್ಲ ನನ್ನ ಸೊಸೆ ಬುದ್ಧಿ. ಅಪ್ರಂಜಿ ಅಂತವಳು ಕಣ್ಮಗ, ಅಪ್ರಂಜಿ ಚಿಂದಂತವಳು ನನ್ನ ಸೊಸೆ. ಇಂಥ ಹೆಣ್ಣು ಕೊಟ್ಟು ಭಾಳ ಯೋಗ್ಯತೆ ಇಲ್ಲ ನನ್ನ ಮಗ, ಯೋಗ್ಯತೆ ಇಲ್ಲ ಬೇವರ್ಸಿ ನನ್ನ ಮಗ ಹೋದ. ಯಾಕೆ ಕೊಟ್ಟಿ ಹಾಳು ಬಿದ್ದಿ ಹೋಲಾಕು ಹೋಲಾಕೆ ನನ್ನ ಮಗ ಇದ್ದಿದ್ರು ಹೆಣ್ಣಿಗೆ ನೆಮ್ಮದಿ ಕೊಡ್ತಿದ್ದಿಲ್ಲ ಕತೆ. ತೊಡಗಲ್ಲ ನನ್ನ ಮಗ ಹಾಳು ಬಿದ್ದು ಹೋಲಿ ತೊಡ್ದು ಹೋದ ಕತೆ ಹೆಂಗೋ. ಪಾಪ ನನ್ನ ಸೊಸೆ ಚಿಂದಂತವಳು ಕಣವ, ಚಿಂದಂತವಳು ಅವಳು ಒಂದೇ ಚಿನ್ನನ ಒಂದೇ.
ಹ್ಞೂ ಪಾಪ ಬೇಜಾರು ಮಾಡ್ಕೊಂಡ್ಲ ಏನೋ, ಸಮಾಧಾನ ಮಾಡವ.
ಆಯಿತು ಹೋಗು, ಹ್ಞೂ ಹೋಗಿ ಮಾತಾಡ್ಸ್ಕೊಂಡು ಹೋಯ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಹೋಗು.
ಸರಿ ಕಣವ, ಆಯಿತು ಹೋಯ್ತೀನಿ, ನನಗೂ ಕೆಲಸದೆ ಮನೇಲಿ.
ಸರಿ ಹೋಗವ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.